ಹರೇ ಶ್ರೀನಿವಾಸ ಸ್ನೇಹಿತರೆ, ಮದುವೆಗೋಸ್ಕರ ರಂಗೋಲಿಯನ್ನು ತೋರಿಸ್ಕೊಡ್ರಿ ವಿವಾಹಕ್ಕೆ ಅಂತ ತುಂಬ ಕೇಳ್ತಾಯಿದ್ರಿ. ಈಗಾಗಲೇ ನಾನು ಒಂದು ಸಲ ತೋರಿಸಿದ್ದೀನಿ, ವಿಡಿಯೋ ಸಿಗ್ತಾ ಇಲ್ಲ ಅಂತಂದರು. ಅದಕ್ಕೆ ನಾನಿವತ್ತು ಪೇಪರಲ್ಲಿ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರಂಗೋಲಿ ಗಂಡು ಮಕ್ಕಳು ಹಾಗೂ ಹೆಣ್ಣು ಮಕ್ಕಳು ಇಬ್ಬರಿಗೂ ಅನುಕೂಲ ಆಗುತ್ತೆ. ಮದುವೆಗಳಾಗ್ತಾ ಇಲ್ಲ ತುಂಬ ದಿನದಿಂದ ಅಂತ ಅನ್ನೋರು ಈ ರಂಗೋಲಿಯನ್ನು ಸಂಕಲ್ಪಪೂರ್ವಕವಾಗಿ ಹಾಕಬೇಕು. ಅಂದರೆ ಮದುವೆ ಆಗೋರು ಹಾಕಿದ್ರೆ ಉತ್ತಮ, ಆಗಿಲ್ಲ ಅಂತಂದರೆ ಪರವಾಗಿಲ್ಲ. ತಾಯಿ ಅಥವಾ ಅಕ್ಕ ತಂಗಿ ಯಾರಾದರೂ ಈ ರಂಗೋಲಿಯನ್ನು ಹಾಕ್ಬೋದು. ಬೇರೆಯವರು ಸಹ ಇನ್ನೊಬ್ರಿಗೋಸ್ಕರ, ಅಂದರೆ ಯಾರಾದರೂ ನಿಮ್ಮ ಪರಿಚಯದವರು ಅವ್ರಿಗೋಸ್ಕರ ಮದುವೆ ಆಗಲಿ ಅಂತ ಸಹ ನೀವು ಸಂಕಲ್ಪ ಮಾಡಿಕೊಂಡು ಅವ್ರ ಹೆಸರಲ್ಲಿ ಈ ರಂಗೋಲಿಯನ್ನು ಶುರು ಮಾಡ್ಬೋದು. ನಾಳೆಯಿಂದನೂ ನೀವು ಹಾಕೋದಕ್ಕೆ ಶುರು ಮಾಡ್ಬೋದು, ಯಾಕಂದರೆ ನಾಳೆಯಿಂದ ನವರಾತ್ರಿ ಪಾಡ್ಯ ಇದೆಯಲ್ಲ, ಹಾಗಾಗಿ. ಮತ್ತು ಈ ರಂಗೋಲಿ ಹಾಕ್ತಾ ಗಂಡು ಮಕ್ಕಳಿಗಾಗಿ ಒಂದು ಮಂತ್ರ ಮತ್ತು ಹೆಣ್ಣು ಮಕ್ಕಳಿಗಾಗಿ ಒಂದು ಮಂತ್ರ ಇದೆ, ಈಗಾಗಲೇ ಅದನ್ನು ಹೇಳಿದ್ದೀನಿ. ಮತ್ತು ಈಗ ನಾನು ತಿಳಿಸ್ಕೊಡ್ತೀನಂತೆ. ನನಗೆ ಸಾಧ್ಯವಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಬರೆದು ಹಾಕ್ತೀನಿ, ನಿಮಗೆ ಅನುಕೂಲ ಆಗುತ್ತೆ ಅಂತ. ಈಗ ರಂಗೋಲಿ ಹೇಗೆ ಹಾಕೋದು ಅಂತ ನೋಡಿಸ್ತೀನಿ. ಹತ್ತಿರದಿಂದ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿರಿ. ಮೊದಲಿಗೆ ಶ್ರೀಕಾರವನ್ನು ಬರ್ಕೋಬೇಕು, ಹೀಗೆ ಗೆರೆಗಳನ್ನು ಹಾಕ್ಕೋಬೇಕು. ಹಿಂದೆ ನಾನು ಕೆಲವೊಂದು ರಂಗೋಲಿಗಳನ್ನು ತೋರಿಸ್ಕೊಟ್ಟೆ ಸ್ನೇಹಿತರೆ, ಅದು ಕಾಣಿಸ್ತಾ ಇಲ್ಲ, ನೀವು ಮಾರ್ಕರ್ ಪೆನ್ನಿಂದ ಹಾಕಿ ಅಂತ ತುಂಬ ಜನ ಕೇಳಿದ್ರಿ. ಅದಕ್ಕೋಸ್ಕರ ಈಗ ಸ್ಕೆಚ್ ಪೆನ್ನಿಂದ ಹಾಕ್ತಾಯಿದ್ದೀನಿ. ಹೀಗೆ ಎರಡು ಗೆರೆಗಳನ್ನು ಎಳ್ಕೊಂಡು ಈ ಕಡೆಯಿಂದ ಹೀಗೆ ಈ ಥರ ಹಾಕೋಬೇಕು. ಫಸ್ಟು ಹಾಕ್ಕೊಂಡು ಈ ಕೊನೆಯ ಈ ಗೆರೆಗಳನ್ನು ಹೀಗೆ ಜೋಡಿಸ್ಬೇಕು. ತುಂಬ ಒಂದು ಪರಿಣಾಮಕಾರಿಯಾದಂತಹ ರಂಗೋಲಿ ಅಂತ ಹೇಳ್ಬೋದು. ತುಂಬ ಜನಕ್ಕೆ ಕೆಲಸ ಆಗಿದೆ ಇದರಿಂದ, ಅಂದರೆ ವಿವಾಹಗಳು ಆಗಿದ್ದಾವೆ ನೋಡಿರಿ. ಹೀಗೆ ಹೀಗೆ ಹಾಕ್ಕೊಂಡಾದಮೇಲೆ ಮಧ್ಯದಲ್ಲಿ ಹೀಗೆ ಎರಡು ಲೈನನ್ನು ಹಾಕೋಬೇಕು. ಹೀಗೆ ಹಾಕ್ಕೊಂಡು ಇಲ್ಲಿ ಶ್ರೀಕಾರವನ್ನು ಬರೆಯೋದು. ಇಷ್ಟು ಇದು ಮದುವೆಗಾಗಿ ವಿವಾಹಕ್ಕಾಗಿ ಹಾಕ್ತಕ್ಕಂಥ ರಂಗೋಲಿ. ಇಲ್ಲಿ ಎಲ್ಲೆಲ್ಲಿ ಅರಿಶಿನ ಕುಂಕುಮ ಹಾಕಬೇಕು ಅಂತ ಹೇಳ್ತೀನಿ. ಇಲ್ಲಿ ಅರಿಶಿನ ಹಾಕಬೇಕು, ಆ ಅಂತ ಬರಿತಾ ಇದ್ದೀನಲ್ಲ, ಇಲ್ಲಿ ಅರಿಶಿನ, ಇಲ್ಲಿ ಕುಂಕುಮ.
ಮಧ್ಯದಲ್ಲಿ ಅರಿಶಿನ ಕುಂಕುಮ ಎರಡನ್ನು ಹಾಕ್ಬೋದು. ಹೀಗೆ ಈ ನಾಲ್ಕು ಮೂಲೆಗೂ ಅರಿಶಿನವನ್ನು ತುಂಬಬೇಕು, ಇಲ್ಲಿ ನಾಲ್ಕು ಕಡೆ ಕುಂಕುಮವನ್ನು ತುಂಬಬೇಕು. ಹೀಗೆ ರಂಗೋಲಿಯನ್ನು ಹಾಕ್ಕೊಂಡು ಮಧ್ಯದಲ್ಲಿ ಅರಿಶಿನ ಕುಂಕುಮವನ್ನು ಹಾಕಿ ನೀವು ನಿತ್ಯ ಈ ರಂಗೋಲಿಯನ್ನು ಪೂಜೆಯನ್ನು ಮಾಡ್ಕೋಬೇಕು. ಒಂದು ತುಪ್ಪ ದೀಪ ಹಚ್ಚಿಟ್ಕೊಂಡು ಸಾಧ್ಯವಾದರೆ ವಿವಾಹ ಆಗೋರು ಅಟ್ಲೀಸ್ಟ್ ಅರಿಶಿನ ಕುಂಕುಮನಾದರೂ ಹಾಕಬೇಕು, ಇಲ್ಲ ಅಂದರೂ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ರಂಗೋಲಿಯನ್ನು ಹಾಕ್ಕೊಂಡು ಗಂಡು ಮಕ್ಕಳ ವಿವಾಹಕ್ಕಾಗಿ ಗಂಡು ಮಕ್ಕಳು ಒಂದು ಮಂತ್ರವನ್ನು ಹೇಳಬೇಕು. ಯಾವುದು ಅಂತಂದರೆ, ಕೈಲಾಸವಾಸ ಗೌರೀಶ ಪ್ರಿಯ ಪರ್ವತ ನಂದಿನಿ ಶೀಘ್ರಂ ಕುರುಷ್ವ ವೈವಾಹಂ ತ್ವಾಂ ಅಹಂ ಶರಣಂ ಗತಃ ಅಂತ ಗಂಡು ಮಕ್ಕಳು ಈ ಒಂದು ಮಂತ್ರವನ್ನು ದಿನನಿತ್ಯವಾಗಿ ಹೇಳ್ಕೊಂಡ್ರೆ ಬೇಗ ವಿವಾಹದ ಭಾಗ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಸಲ ಹೇಳ್ತೀನಿ, ನಾನು ಬರೆದು ಹಾಕ್ತೀನಂತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಕೈಲಾಸವಾಸ ಗೌರೀಶ ಪ್ರಿಯ ಪರ್ವತ ನಂದಿನಿ ಶೀಘ್ರಂ ಕುರುಷ್ವ ವೈವಾಹಂ ತ್ವಾಂ ಅಹಂ ಶರಣಂ ಗತಃ ಅಂತ. ಕೈಲಾಸವಾಸ ಆದಂತಹ ಗೌರೀಶನನ್ನು ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಅಂದರೆ ಪಾರ್ವತಿ ಪರಮೇಶ್ವರರ ಪ್ರಾರ್ಥನೆಯಿಂದ ಕಲ್ಯಾಣ ತುಂಬ ಬೇಗ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಮಂತ್ರದ ಅರ್ಥ ಬಂದ್ಬಿಟ್ಟು, ನಾನು ನಿನ್ನಲ್ಲಿ ಶರಣಾಗತಿಯನ್ನು ಹೊಂದಿದ್ದೇನೆ, ಆದಷ್ಟು ಬೇಗ ಅಂದರೆ ಶೀಘ್ರವಾಗಿ ನನಗೆ ವಿವಾಹವನ್ನು ಕರುಣಿಸು ಅಂತ ಶಿವ ಪಾರ್ವತಿಯರ ಹತ್ರ ಕೇಳಿಕೊಂಡಂತಹ ಈ ಮಂತ್ರ ದಿನನಿತ್ಯವಾಗಿ ಹೇಳ್ಕೋಬೇಕು. ಇನ್ನು ಹೆಣ್ಣು ಮಕ್ಕಳು ವಿವಾಹಕ್ಕಾಗಿ, ಹೇ ಗೌರಿ ಶಂಕರಾರ್ಧಾಂಗಿ ಯಥಾ ತ್ವಾಂ ಶಂಕರಪ್ರಿಯೆ ತಥಾ ಮಾಂ ಕುರು ಕಲ್ಯಾಣಿ ಕಾಂತ ಕಾಂತಾಂ ಸುದುರ್ಲಭಂ ಅಂತ ಹೇಳ್ಕೋಬೇಕು ಅಂತ. ಅಂದರೆ ಹೇ ಗೌರಿ ಅಂದರೆ ಗೌರಿ ತಾಯಿ, ನೀನು ಶಂಕರನ ಅರ್ಧಾಂಗಿ ಆಗಿದ್ದೀಯಾ, ಶಂಕರನ ಪ್ರಿಯನೂ ಆಗಿದೀಯ ನೀನು. ಆಮೇಲೆ ಕುರು ಕಲ್ಯಾಣಿ ಅಂದರೆ ಕಲ್ಯಾಣವನ್ನು ಮಾಡಿಸ್ತಕ್ಕಂಥವಳು ನೀನು, ಕಾಂತನನ್ನು ನನಗೆ ಕರುಣಿಸು. ಕಾಂತ ಅಂತಂದರೆ ಪತಿ ಅಂತ, ಹಾಗಾಗಿ ಕಾಂತನನ್ನು ನನಗೆ ಕರುಣಿಸು ಅಂತ ಗೌರಿಯಲ್ಲಿ ಹೆಣ್ಣು ಮಕ್ಕಳು ಬೇಡ್ಕೊಳ್ಳೋದು. ಹೀಗೆ ಎರಡು ಮಂತ್ರಗಳು, ಒಂದು ಹೆಣ್ಣು ಮಕ್ಕಳಿಗಾಗಿ, ಇನ್ನೊಂದು ಗಂಡು ಮಕ್ಕಳಿಗಾಗಿ ಹೇಳಿದ್ದೀನಿ. ಇದನ್ನು ನಾನು ಬರೆದು ಹಾಕ್ತೀನಂತೆ. ಯಾರ್ಯಾರು ವಿವಾಹಕ್ಕಾಗಿ ಕಾಯ್ತಾ ಇದ್ದೀರೋ ಅಂಥವರು ಈ ರಂಗೋಲಿಯನ್ನು ಹಾಕ್ಕೊಂಡು ಅರಿಶಿನ ಕುಂಕುಮ ಹಾಕಿ ಪೂಜೆಯನ್ನು ಮಾಡ್ಕೋಬೋದು. ಅಥವಾ ದೊಡ್ಡವರು ಯಾರಾದರೂ ಮನೆಯಲ್ಲಿ ಹಾಕಿಬಿಟ್ಟು ಅಟ್ಲೀಸ್ಟ್ ಮಂತ್ರವನ್ನಾದರೂ ವಿವಾಹ ಆಗೋರು ಹೇಳ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಇದನ್ನು ಮಂತ್ರಗಳನ್ನು ಬೇರೆಯವ್ರು ಹೇಳೋದು ಅಷ್ಟು ಉತ್ತಮ ಅಲ್ಲ. ರಂಗೋಲಿಗಳನ್ನು ಬೇಕಾದರೆ ಹಾಕ್ಬೋದು, ಮಂತ್ರಗಳನ್ನು ಅವರೇ ಹೇಳ್ಕೊಂಡ್ರೆ ತುಂಬ ಬೇಗ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ.
ಈಗ ಇನ್ನೂ ಒಂದು ರಂಗೋಲಿಯನ್ನು ತೋರಿಸ್ತೀನಂತೆ. ಸುಖ ಸಂಸಾರಕ್ಕೆ ಹಾಗೂ ಒಳ್ಳೆಯ ಸಂಬಂಧಗಳು ಸಿಗಬೇಕು ಅಂತಂದರೆ ಈ ರಂಗೋಲಿಯನ್ನು ಹಾಕೋಬೇಕು. ವಿವಾಹ ಆಗೋರು ಇದನ್ನು ಹಾಕ್ಕೊಂಡು ಒಳ್ಳೆಯ ಸಂಬಂಧ ಸಿಗೋದಕ್ಕೂ ಹಾಕೋಬೋದು, ಇಲ್ಲ ಅಂತಂದರೆ ಇದು ನೊಂದನಾದರೂ ಹಾಕೋಬೋದು. ಆಮೇಲೆ ಮದುವೆ ಆಗಿರೋರು ಸುಖವಾಗಿಲ್ಲ, ಸಂಸಾರದಲ್ಲಿ ತುಂಬ ಕಷ್ಟ ಇದೆ, ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಇಲ್ಲ, ತುಂಬ ಬಾಧೆಯನ್ನು ಪಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಈ ರಂಗೋಲಿಯನ್ನು ಹಾಕ್ರಿ. ತುಂಬ ಜನಕ್ಕೆ ಇದು ಕೆಲಸ ಆಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗಾಗಲೇ ತೋರಿಸಿದ್ದೀನಿ. ಒಂದು ಮೊನ್ನೆ ಒಂದೆರಡು ಕಮೆಂಟ್ ಬಂದಿತ್ತು, ಅದಕ್ಕೋಸ್ಕರ ನಾನು ಈ ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಮದುವೆ ಆಗೋರು ಈ ರಂಗೋಲಿ ಸಹ ಹಾಕೋಬೋದು, ಒಳ್ಳೆಯ ಸಂಬಂಧಗಳು ನಿಮಗೆ ಸಿಗುತ್ತೆ ಅಂತ. ಇದಕ್ಕೆ ಹೇಗೆ ಹಾಕಬೇಕು ಅಂದರೆ, ಮೊದಲಿಗೆ ಒಂದು ಹೀಗೆ ವೃತ್ತವನ್ನು ಹಾಕಬೇಕು. ಹೀಗೆ ಒಂದು ಸರ್ಕಲನ್ನು ಹಾಕಿ ಇದಕ್ಕೆ ನೀವು ಎಂಟು ತ್ರಿಕೋನಗಳನ್ನು ಹಾಕಬೇಕು. ಹೀಗೆ ಒಂದು ನೋಡಿರಿ, ಹೀಗೆ ಎಂಟು ದಿಕ್ಕಿಗೆ ಎಂಟು ತ್ರಿಕೋನಗಳನ್ನು ಹಾಕಬೇಕು. ಇದ್ರ ಒಳಗಡೆ ಕೆಲವೊಂದು ಅಕ್ಷರಗಳನ್ನು ಬರಿಬೇಕು. ಇಲ್ಲಿ ಮಧ್ಯದಲ್ಲಿ ಶ್ರೀಂ ಅಂತ ಬರಿಬೇಕು, ಶ್ರೀಂ ಅಕ್ಷರ ಬರಿಬೇಕು. ಇಲ್ಲಿ ಶ್ರೀಂ ಅಂತ ಬರೆದು ಮತ್ತೆ ಸೋ ಬರೆದ್ಬಿಟ್ಟು ಪಕ್ಕದಲ್ಲಿ ಸೊನ್ನೆ ಇಟ್ಟು ವಾ ಒತ್ತನ್ನು ಕೊಡಬೇಕು, ಬರಿಬೇಕು. ಈ ಥರ ಬರಿಬೇಕು. ಆಮೇಲೆ ಮೇಲ್ಗಡೆ ಹ್ರೀಂ, ಇಲ್ಲಿ ಇಲ್ಲಿ ಸಹ ಸಾ ಬರೆದು ಎರಡು ಸೊನ್ನೆಯನ್ನು ಇಡಬೇಕು. ಮತ್ತು ಇಲ್ಲಿ ಹ್ರೀಂ, ಇಲ್ಲಿ ಬರೆದಿದ್ವಲ್ಲ ಅದೇ ಅಕ್ಷರ, ಇದೇ ಥರ ಸುತ್ತು ಬರ್ಕೊತ ಹೋಗಬೇಕು. ಸಹ ಮತ್ತು ಹ್ರೀಂ ಸಹ, ಹ್ರೀಂ ಸಹ, ಹೀಗೆ ಮಧ್ಯದಲ್ಲಿ ಶ್ರೀಂ ಸ್ವಾಂ ಇದಿಷ್ಟು ಬರಿಬೇಕು. ಆಮೇಲೆ ಇಲ್ಲಿ ಹ್ರೀಂ ಸಹ, ಹ್ರೀಂ ಸಹ ಅಂತ ಎಲ್ಲದಕ್ಕೂ ಬರಿಬೇಕು. ಕೊನೆಗೆ ಸಹಾಗೆ ನಿಲ್ಲಬೇಕು. ಹೀಗೆ ಈ ರಂಗೋಲಿಯನ್ನು ಹಾಕೊಳ್ಳೋದ್ರಿಂದ ಅರಿಶಿನ ಕುಂಕುಮವನ್ನು ಹಾಕಿ ಮಧ್ಯದಲ್ಲಿ ಮಂತ್ರಾಕ್ಷತೆ ಕಾಳನ್ನು ಹಾಕಿ ಒಂದು ತುಪ್ಪ ದೀಪವನ್ನು ಹಚ್ಚಿಡಬೇಕು. ದಿನನಿತ್ಯ ಹಾಕ್ತಾ ಬನ್ನಿ. ಯಾರಿಗೆ ಸಂಸಾರದಲ್ಲಿ ತುಂಬ ತಾಪತ್ರಯ ಇದೆ, ತೊಂದರೆ ಇದೆ, ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಇಲ್ಲ, ಬರೀ ಜಗಳ ಆಗ್ತಾ ಇರುತ್ತೆ, ಹೀಗೆ ಏನು ಸಂಬಂಧದಲ್ಲಿ ತೊಂದರೆ ಇದೆಯೋ ಅಂಥವರು ದಿನನಿತ್ಯ ಈ ರಂಗೋಲಿಯನ್ನು ಹಾಕ್ರಿ, ಒಳ್ಳೆ ಪರಿಣಾಮ ಆಗುತ್ತೆ. ಮತ್ತು ಒಳ್ಳೆ ಸಂಬಂಧ ಸಿಗಲಿಕ್ಕೂ ಸಹ ಅನುಕೂಲ ಆಗುತ್ತೆ. ಯಾರು ಒಳ್ಳೆಯ ಸಂಬಂಧಕ್ಕಾಗಿ ಹುಡುಕ್ತಾ ಇದ್ದೀರೋ ಅಂಥವರು ಸಹ ಈ ರಂಗೋಲಿಯನ್ನು ಹಾಕೋಬೋದು. ಯಾರಿಗೆ ತೊಂದರೆ ಇದೆಯೋ ಸಂಸಾರದಲ್ಲಿ ಅವರೇ ಹಾಕಬೇಕು, ಇನ್ನೊಬ್ಬರು ಹಾಕೋದಲ್ಲ. ಯಾರಿಗೆ ತೊಂದರೆ ಇದೆಯೋ ಅವರೇ ಹಾಕಬೇಕು.
ಮಕ್ಕಳಿಗಾಗಿ ಬೇಕಾದರೆ ನೀವು ಹಾಕೋಬೋದು. ಮದುವೆ ಆಗದೆ ಇರೋರು ಮಕ್ಕಳಿಗಾಗಿ ಈ ರಂಗೋಲಿ ಹಾಕ್ತಿರಲ್ವ, ತಾಯಂದರು ಅಕ್ಕ ತಂಗಿರು ಯಾರಾದರೂ ಆಗಲಿ, ಇದನ್ನು ಸಹ ಹಾಕ್ಬೋದು ಇದ್ರ ಜೊತೆಗೆ. ಆದರೆ ಮದುವೆ ಆಗಿರೋರು ಮಾತ್ರ ಅವರೇ ಹಾಕಿದ್ರೆ ತುಂಬ ಉತ್ತಮ. ಇದೆರಡೂ ನಿಮಗೆ ರಂಗೋಲಿಗಳನ್ನ ತೋರಿಸಿದೆ. ಇನ್ನು ತುಂಬ ಒಳ್ಳೆಯ ಸಂತಾನಕ್ಕಾಗಿ, ಸತ್ಸಂತಾನಕ್ಕಾಗಿ, ಒಳ್ಳೆಯ ಮಕ್ಕಳು ಹುಟ್ಟಬೇಕು ಅಂತ ಆಸೆ ಇರೋರು ಅವ್ರಿಗೂ ರಂಗೋಲಿಯನ್ನು ತೋರಿಸಿದ್ದೀನಿ. ಶುಕ್ರವಾರದ ದಿನ ಹಾಕೋಬೇಕು ಅಂತ ಪದ್ಮವನ್ನು ಹಾಕಿ ತೋರಿಸಿದ್ದೀನಿ. ಅದನ್ನು ಬೇಕಾದರೆ ಇಲ್ಲಿ ನಿಮಗೆ ತೋರಿಸ್ಕೊಡ್ತೀನಂತೆ. ಮತ್ತು ಪ್ರತಿ ಶುಕ್ರವಾರ ಹಾಕೊಳ್ಳೋದು. ಮತ್ತು ಮಕ್ಕಳು ಮನೆಯಲ್ಲಿ ಮಾತು ಕೇಳ್ತಾ ಇಲ್ಲ, ತುಂಬ ಹಠ ಮಾಡ್ತಾ ಇದ್ದಾರೆ, ಈ ಥರ ಯಾರಿಗಾದರೂ ತೊಂದರೆಗಳಿದ್ದರೆ, ಕೆಲವು ಮಕ್ಕಳು ತುಂಬ ಹಠ ಮಾಡ್ತಾ ಇರ್ತಾರೆ, ಏನೂ ಮಾತು ಕೇಳಲ್ಲ, ಕೆಲವು ಮಕ್ಕಳು ಹಾದಿ ತಪ್ತಾ ಇರ್ತಾರೆ, ತಂದೆ ತಾಯಿಗೆ ಬೆಲೆ ಕೊಡ್ತಾ ಇರಲ್ಲ, ಅಂಥವರು ಸಹ ಈ ರಂಗೋಲಿಯನ್ನು ಹಾಕೋಬೋದು. ಹೀಗೆ ಪದ್ಮವನ್ನು ಹಾಕ್ತೀವಲ್ವ ನಾವು, ಹೀಗೆ ಪದ್ಮವನ್ನು ಹಾಕ್ಕೊಂಡು ಮತ್ತೆ ಇದನ್ನು ಹೀಗೆ ಜೋಡಿಸೋದು. ಪ್ರತಿ ಶುಕ್ರವಾರ ಈ ರಂಗೋಲಿಯನ್ನು ಹಾಕೋಬೇಕಾಗುತ್ತೆ. ಒಳ್ಳೆಯ ಮಕ್ಕಳನ್ನು ಪಡಿಬೇಕು ಅಂತ ಆಸೆ ಇರೋರು, ವಿವಾಹ ಆದವರು ಈ ರಂಗೋಲಿಯನ್ನು ಹಾಕೋಬೋದು. ಈಗಾಗಲೇ ಮಕ್ಕಳು ಇರೋರು, ಮಕ್ಕಳು ಸ್ವಲ್ಪ ಹೇಳಿದ ಮಾತು ಕೇಳ್ತಾ ಇಲ್ಲ, ಮಂಡತನ ಮಾಡ್ತಾರೆ, ಹಾದಿ ತಪ್ತಾ ಇದ್ದಾರೆ, ಅಂಥ ಮಕ್ಕಳಿಗಾಗಿ ಸಹ ಈ ರಂಗೋಲಿಯನ್ನು ಹಾಕೋಬೋದು. ಹೀಗೆ ಒಂದಕ್ಕೊಂದು ಜೋಡಿಸ್ತಾ ಹೋಗೋದು. ಹೀಗೆ ಈ ರಂಗೋಲಿ ಆಗಲೇ ತೋರಿಸಿದ್ದೀನಿ ಸ್ನೇಹಿತರೆ ನಾನು, ಮತ್ತು ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿರಿ. ಇಷ್ಟು ಇದಿಷ್ಟನ್ನು ಹಾಕ್ಕೊಂಡು ನೀವು ಅರಿಶಿನ ಕುಂಕುಮ ಹಾಕಿ ಪೂಜೆಯನ್ನು ಮಾಡ್ಕೊಳ್ಳೋದು. ಹೀಗೆ ಕೆಲವು ರಂಗೋಲಿಗಳು, ಇನ್ನೂ ತುಂಬ ರಂಗೋಲಿಗಳು ನಾನು ಆಗಲೇ ತೋರಿಸಿದ್ದೀನಿ. ಈಗೀಗ ಕೆಲವರು ಯಾರ್ಯಾರು ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ಅವರಿಗೆಲ್ಲ ಗೊತ್ತಿರೋದಿಲ್ಲ, ಅಂಥವ್ರಿಗೆ ನಾನು ತೋರಿಸ್ತಾ ಇದ್ದೀನಿ. ಕೆಲವ್ರಿಗೆ ವೀಡಿಯೋಗಳು ಸಿಗ್ತಾ ಇರೋಲ್ಲ, ಅಂಥವ್ರಿಗೂ ಸಹ ಅನುಕೂಲ ಆಗುತ್ತೆ ಅಂತ ಈ ರಂಗೋಲಿಗಳನ್ನು ತೋರಿಸಿದ್ದೀನಿ. ಇನ್ನು ಮನೆಯಲ್ಲಿ ತುಂಬ ಕಾಟ ಇದೆ, ಪೀಡೆ ಪಿಶಾಚಿಗಳ ಕಾಟ ಇದೆ, ಯಾರೋ ಏನೋ ಮಾಡಿಸಿದ್ದಾರೆ, ಈ ಥರ ಅನುಮಾನ ಇರೋರು ಜೋಡಿ ಹನುಮಂತನ ರಂಗೋಲಿ ಅಂತ ಈಗಾಗಲೇ ಹೇಳ್ಕೊಟ್ಟಿದ್ದೀನಿ. ನೀವು ಚಾನಲಲ್ಲಿ ಚೆಕ್ ಮಾಡಿದ್ರೆ ಸಿಗುತ್ತೆ. ಜೋಡಿ ಹನುಮಂತನ ರಂಗೋಲಿ ಅಂತ ಹೇಳ್ಕೊಟ್ಟಿದ್ದೀನಿ. ಎರಡು ಹನುಮಂತ ದೇವರು, ಇಬ್ಬರು ಎದುರು ಬಿದುರು ಇರುವಂತಹ ಹನುಮಂತ ದೇವರು. ಆ ರಂಗೋಲಿಯನ್ನು ಪ್ರತಿ ಶನಿವಾರ ಹಾಕ್ತಾ ಬಂದರೆ ಎಂಥದ್ದೇ ಪೀಡೆ ಪಿಶಾಚಿಗಳ ಕಾಟ ಇದ್ರೂ ನಿಮಗೆ ಕಡಿಮೆ ಆಗುತ್ತೆ. ಆಮೇಲೆ ಇನ್ನೊಂದು ಸ್ನೇಹಿತರೆ, ನೈವೇದ್ಯ ರಂಗೋಲಿ ನಿಮಗೆಲ್ಲ ತೋರಿಸ್ಬೇಕು ಅಂತ ತುಂಬ ದಿನದಿಂದ ಅನ್ಕೊತಾ ಇದ್ದೆ, ಆಗಿರಲಿಲ್ಲ, ಇದರಲ್ಲೇ ತೋರಿಸ್ತೀನಂತೆ. ನೈವೇದ್ಯ ಮಾಡೋವಾಗ ಹಾಕ್ತಕ್ಕಂತಹ ರಂಗೋಲಿ.
ಯಾವ ಥರ ಹಾಕಬೇಕು ಅಂದರೆ ಮಂಡಲವನ್ನು ಹಾಕಬೇಕು. ಇಲ್ಲಿ ತೋರಿಸಿದ್ನಲ್ಲ ವಿವಾಹಕ್ಕಾಗಿ, ಅದೇ ಥರನೇ ಹೀಗೆ ಹಾಕ್ಕೊಂಡು ಹೀಗೆ ಮಧ್ಯದಲ್ಲಿ ಶ್ರೀಕಾರವನ್ನು ಬರೆಯೋದು. ಇದಿಷ್ಟು. ಈ ಥರ ಮಂಡಲವನ್ನು ಹಾಕಿ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳು ಹಾಕಿ ಮಧ್ಯದಲ್ಲಿ ನೈವೇದ್ಯ ಏನು ಮಾಡಿರ್ತೀರಲ್ವ ಅದನ್ನಿಟ್ಟು ದೇವರಿಗೆ ನೈವೇದ್ಯವನ್ನು ಮಾಡ್ಬೋದು. ಹಣ್ಣು, ಕಾಯಿ ಅಥವಾ ಅಡಿಗೆ ನೈವೇದ್ಯ ಯಾವುದಾದ್ರೂ ಪರವಾಗಿಲ್ಲ. ಹೀಗೆ ಮಂಡಲ ರಂಗೋಲಿಯನ್ನು ಹಾಕಿ ನೈವೇದ್ಯವನ್ನು ಮಾಡಬೇಕು. ಇದು ನೈವೇದ್ಯ ಮಂಡಲ ರಂಗೋಲಿ. ಇದಿಷ್ಟು ಕೆಲವೊಂದು ರಂಗೋಲಿಗಳು ನೀವೆಲ್ಲ ಕೇಳಿದ್ರಿ, ಅದಕ್ಕೋಸ್ಕರ ತುಂಬ ಕೇಳ್ತಾ ಇದ್ದೀರಾ, ಅದಕ್ಕೋಸ್ಕರ ವಿವಾಹಕ್ಕೆ ತೋರಿಸಿದ್ದೀನಿ. ನಾಳೆಯಿಂದನೇ ನೀವು ಶುರು ಮಾಡ್ಕೋಬೋದು ಹಾಕೋರು. ಇನ್ನೂ ಯಾವುದಾದ್ರೂ ರಂಗೋಲಿಗಳು ನಮಗೆ ಸಿಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ, ತೋರಿಸಿ ಅಂತಂದರೆ ನಾನು ಫ್ರೀ ಮಾಡಿಕೊಂಡು ಖಂಡಿತವಾಗಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.